ಅಣ್ಣ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ cinema ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ. ತುಂಬಾ ಖುಷಿ ಇದೆ. ಆಡಿಯನ್ಸ್ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ. ಅಂಡ್ ನೀವೇನೋ ಹೇಳಿದ್ರಿ ಪ್ರೇಮಿಯ ಕಾಣಿಸ್ಕೊಂಡು, ನಾನು ಯಾವಾಗಲೂ ಪ್ರೇಮಿನೇ ಸರ್. ನೀವು ನೋಡಿ ಅಲ್ಲಿ
ಇಲ್ಲ, ಕಿರಿಕ್ ಪಾರ್ಟಿ, ಕಿರಿಕ್ ಪಾರ್ಟಿನಲ್ಲಿ
ಕಿರಿಕ್ ಪಾರ್ಟಿನಲ್ಲಿ ಅದು ಕಾಲೇಜ್ ಹುಡುಗ, ಇವಾಗ ಪ್ರೇಮಿ ಆಗ್ಬಿಟ್ಟಿದೀನಿ ಅಂತಾರೆ ಅಲ್ಲಿ ಹಂಗೆ.
ಇವಾಗ ಕಂಪ್ಲೀಟ್ ಪ್ರೇಮಿ.
ಸೊ ತುಂಬಾ ಜನ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರು ಹೊರಗಡೆ ಬಂದಾದ್ಮೇಲೆ, ತುಂಬಾ ಚೆನ್ನಾಗಿ ಮಾಡಿದೀನಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಅಂಡ್ ಓವರ್ ಆಲ್ cinema ಬಗ್ಗೆ ಎಲ್ಲರೂ ನೋಡ್ಕೊಂಡು ಬಂದವ್ರಿಗೆಲ್ರಿಗೂ ತುಂಬಾ ಖುಷಿ ಇದೆ. ಅದರಲ್ಲೂ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಒಂದು 10 ನಿಮಿಷ ಅದೇನಿದೆಯೋ ಅದು ತುಂಬಾ ಎಮೋಷನಲ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಇನ್ನು ಮಿಕ್ಕಿದ್ದೇನಿದ್ರು ನೀವು ನೋಡ್ಬೇಕು, ಥಿಯೇಟರ್ಗೆ ಬಂದು cinema ನೋಡಿ, cinema ನೋಡ್ಬಿಟ್ಟು ನಿಮ್ಮ ಅನಿಸಿಕೆ ನಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಇವಾಗ ಡೈಲಾಗ್ ಪೇಪರ್ ನಿಮ್ ಕೈಲಿ ತಗೊಂಬಂದ್ ಕೊಟ್ಟಾಗ ಆ ಒಂದ್ ಕಾರಲ್ಲಿ ಕುತ್ಕೊಂಡು ಒಂದ್ ಸೀನ್ ಎಕ್ಸ್ಪ್ಲೈನ್ ಮಾಡ್ತಾರೆ ಡೈರೆಕ್ಟ್. ಆ ಡೈಲಾಗ್ಸ್ ಗಳು ಯಾರು ಸರ್ ಅದು ಬರ್ದಿದ್ದ ಡೈಲಾಗ್ಸ್ ನ?
ಡೈಲಾಗು ಎಲ್ಲ ಕಂಪ್ಲೀಟ್ ಬಂದ್ಬಿಟ್ಟು ನಮ್ಮ ಡೈರೆಕ್ಟ್ರೇ ಬರ್ದಿರೋದು, ಅವರೇ ಡೈಲಾಗ್ ರೈಟ್ರು.
ಓಕೆ,
ನಿಮ್ಗೆ ನೀವು ಕಾರ್ವರೆಗೂ ಹೋಗ್ತಾ ಇದ್ದೀರಾ, ನನಗೆ ಒಂದು ವಾರದ ಮುಂಚೆ ಕೊಟ್ಟರು ಡೈಲಾಗ್ ಸ್ಕ್ರಿಪ್ಟು. ಬರೋಬ್ಬರಿ 20 ಪೇಜ್ ಡೈಲಾಗ್ ಇತ್ತು ನಂದು.
ಹಾ
ಅಲ್ಲಿ ಬರ್ತಾನೆ ಇಲ್ಲ ಸರ್ ಬಾಯಿಗೆ ಡೈಲಾಗು. ಅಲ್ಲಿ ಇದು ಹೇಳಿದ್ರೆ ಇನ್ನೊಂದು ಮರ್ತಾಗ್ತದೆ, ಇನ್ನೊಂದು ಹೇಳಿದ್ರೆ ಇನ್ನೊಂದು ಮರ್ತಾ ಇದ್ವಿ.
ಹೌದು
ಸೊ ಅದಾದ್ಮೇಲೆ ಒಂದು ಪ್ಲಾನ್ ಮಾಡ್ಕೊಂಡೆ ನಾನು. ಅರ್ಚನಾ ಅವರು ನನ್ನ ಕೋ ಆರ್ಟಿಸ್ಟ್ ಇದಾರಲ್ಲ, ಅವ್ರಿಗೆ ಫೋನ್ ಮಾಡಿದೆ.
ಹೌದು
ಅರ್ಚನಾ ನೀವು ಮನೇಲಿರ್ತೀರಾ, ನಾನು ಮನೇಲಿದ್ದೀನಿ, ನೀವು ಫ್ರೀ ಇದ್ರೆ ನಾನು ಕಾಲ್ ಮಾಡ್ತೀನಿ, ಜಸ್ಟ್ ರನ್ ಥ್ರೂ ತರ ಹೋಗೋಣ, ನನ್ನ ಡೈಲಾಗ್ ನಾನು ಹೇಳ್ತೀನಿ, ನಿಮ್ಮ ಡೈಲಾಗ್ ನೀವು ಹೇಳ್ಕೊಳ್ಳಿ, ಆ ಥರ ಮಾಡ್ಕೊಂಡು ಹೋಗೋಣ ಅಂತ.
ಹಾ
ಆ ಥರ ಒಂದು 2 ಡೇಸಲ್ಲಿ ಪ್ರಾಕ್ಟೀಸ್ ಮಾಡಿದ್ವಿ. ಆಮೇಲೆ ನಮ್ಗೆ ಡೈಲಾಗ್ ಶೀಟೇ ಬೇಕಾಗಿರ್ಲಿಲ್ಲ, ಸುಮ್ಮನೆ ಆಕ್ಷನ್ ಹೇಳಿದ್ರೆ ಪಟ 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 ಅಂತ ಹಂಗೆ ಡೈಲಾಗ್ ಹೋಗ್ತಾ ಇತ್ತಲ್ಲಿ, ಆ ಥರ ರೆಡಿ ಆದ್ವಿ.
ಕೋ ಆರ್ಟಿಸ್ಟ್ ಬಗ್ಗೆ ಏನ್ ಹೇಳ್ತಾರೆ? ಯಾಕಂದ್ರೆ ಒಂದಿಷ್ಟು ಡೈಲಾಗ್ಗಳು ನಮ್ಗೆ ಅಷ್ಟು ಖುಷಿ ಕೊಡುತ್ತೆ ಅಂದ್ರೆ ನಿಮ್ಮಿಬ್ಬರದು, ಲೈಕ್ ನೀವು ಒಂದು ನಿಜವಾದ ಪ್ರೇಮಿಗಳಂತಾನೆ ಅನ್ಸ್ಬಿಡುತ್ತೆ ಸ್ಕ್ರೀನ್ ಮೇಲೆ. ಅದ್ರ ಮೇಲೆ ತೋರಿಸಿರೋ ಪ್ರಕಾರ ಔಟ್ ಸೈಡ್ ನೀವೇನೋ ಪ್ರೇಮಿಗಳೇನಪ್ಪ ಇಲ್ಲಿ ಬಂದು ಆಕ್ಟ್ ಮಾಡ್ತಿದಾರೇನೋ ಅನ್ನೋ ತರ ಆ ತರ ಆಕ್ಟ್ ಮಾಡಿದೀರಾ ಅರ್ಚನಾ ಮತ್ತೆ ನೀವು. ಹೆಂಗ್ ಅನಿಸ್ತು ಕೋ ಆರ್ಟಿಸ್ಟ್ ಬಗ್ಗೆ?
ಅರ್ಚನಾ ಲೈಕ್ ಅವರು ತುಂಬಾ ಒಳ್ಳೆ ನಟಿ. ಇದೊಂದೇ ಈ cinema ನೇ ಮೊದಲಲ್ಲ ನನಗೆ. ನಾನು ಇದಕ್ಕೂ ಮುಂಚೆ ಒಂದು ಡಿಯರ್ ಸತ್ಯ ಅಂತ cinema ಮಾಡಿದ್ದೆ, ಅದರಲ್ಲಿ ಅವ್ರು ನಾಯಕ ನಟಿಯಾಗಿ ಮಾಡಿದ್ರು, ನಾನು ಒಬ್ಬ ಪೋಷಕ ನಟನಾಗಿ ಮಾಡಿದ್ದೆ. ಸೊ ಅಲ್ಲೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅವರು. ಅದಕ್ಕೂ ಮುಂಚೆ ಅಂದ್ರೆ ಡಿಯರ್ ಸತ್ಯಗೂ ಮುಂಚೆ ನನಗೆ ಪರಿಚಯ, ಅವ್ರದ್ದೊಂದಷ್ಟು ಆ್ಯಡ್ಸ್ಗಳೆಲ್ಲ ನೋಡಿದ್ದೆ ನಾನು, ಒಳ್ಳೆ ನಟಿ ಇವರು ಅಂತ ಹೇಳ್ತಿದ್ದು. ಸೊ I mean ಇಲ್ಲಿ ನಾವಿಬ್ರು ಒಟ್ಟಿಗೆ ನಟಿಸೋದ್ರಿಂದ I mean ಒಂದೊಂದು ಕಡೆ ಇವಾಗ ಎಲ್ಲೋ ಒಂದ್ ಕಡೆ ನಾನು ಮಿಸ್ಟೇಕ್ ಏನೋ ಮಾಡಿದೆ ಅಂದ್ರೆ ಎಲ್ಲರೂ ಮಾಡೇ ಮಾಡ್ತಾರಲ್ವ ಸರ್ ಅಲ್ಲಿ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಸೊ ಎಲ್ಲೋ ಒಂದ್ ಕಡೆ ಮಿಸ್ಟೇಕ್ ಆದಾಗ ಅರ್ಚನಾ ಇದ್ಕೊಂಡು ನನ್ಗೆ ಹೇಳೋರು ಅಲ್ಲಿ, ಅಶ್ವಿನ್ ಇದನ್ನೊಂದು ಸ್ವಲ್ಪ ಈ ಥರ ತಗೊಂಡ್ರೆ ಚೆನ್ನಾಗಿರುತ್ತೆ, ಇದೇನೋ ಒಂಥರ ಪ್ರಾಬ್ಲಮ್ ಆಗಿದೆ ನೋಡಿ ಅಲ್ಲಿ, ಹಾಗೆ ಅಂತ ಹೇಳೋರು.
ಹಾ
ಅದಾದ್ಮೇಲೆ ಹೋಗಿ ನಾನು ಮಾನಿಟರ್ ಚೆಕ್ ಮಾಡ್ತಾ ಇದ್ದೆ, ಹೌದು ಅವ್ರು ಹೇಳಿದ್ ಕರೆಕ್ಟು, ಓಕೆ ತಗೋಣ ಅಂತ ಹೇಳಿ ಆಮೇಲೆ ತಗೊಂಡು ಆ ಥರ ತುಂಬ ತುಂಬ ಹೆಲ್ಪ್ ಆಗಿದೆ ನನಗೆ ಅಲ್ಲಿ ಅವ್ರ ಕಡೆಯಿಂದ.
ಖುಷಿ ಆಯ್ತು ನಮ್ಗೆ. ಹಾಗೆ ಈ ಚಿತ್ರ ಒಂದು ಸ್ಟೋರಿನ ಯಾವಾಗ ಹೇಳಿದ್ದು ಅಂತ ನಿಮ್ಗೆ?
ಸರ್ ಇದು 2 ವರ್ಷದ ಹಿಂದೆ ಸರ್, ಇದು 2 ವರ್ಷದ ಹಿಂದೆ ಲೈಕ್ ನನಗೆ ಒಂದು ಕಾಲ್ ಬಂತು. ನಾನು ಈ ಥರ ದಿವಾಕರ್ ಡಿಮ್ ಡಿಮಾ ಅಂತ ಹೇಳಿದ್ರು ಅವರು. ಸಾರಿ, ದಿವಾಕರ್ ಡಿಮ್ ಡಿಮಾ ಅಂತ ಹೇಳಿಲ್ಲ, ಫಸ್ಟು ಡಿಮ್ ಡಿಮಾ ಅಂತ ಹೇಳಿದ್ರು ಅವರು.
ಓಕೆ,
ನಾನು ಇದು ಯಾರು ಇದು ಡಿಮ್ ಡಿಮಾ ಅಂದ್ರೆ ಏನು ಅಂತ ಅಂದರೆ ಮೇಜರಾಗಿ ಯಾರು ಆ ಹೆಸರನ್ನು ಕೇಳಿರೋದಿಲ್ಲ.
ಕರೆಕ್ಟ್.
ಏನು ಹೇಳಿ ಅಂದೆ, ಈ ಥರ ನಾನು cinema ಮಾಡ್ತಾ ಇದ್ದೀನಿ, ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ ಟೈಮಲ್ಲಿ ಹೆಂಗಿತ್ತು ಅಂದರೆ, ಒಂದಷ್ಟು ಜನ ಸುಮ್ಮನೆ ಪ್ರ್ಯಾಂಕ್ ಮಾಡೋದಕ್ಕೂ ಮಾಡ್ತಾರೆ ಫ್ರೆಂಡ್ಸ್ಗಳು, ಆಯ್ತಾ?
ಕರೆಕ್ಟ್ ಕರೆಕ್ಟ್.
ಅಯ್ಯೋ ಯಾರ ಮಾಡ್ತಾರೆ ಬಿಡಪ್ಪ, ನೋಡೋಣ ಸರಿ ತಾಳಿ ಹೇಳ್ತೀನಿ ಅಂತ ಹೇಳ್ಬಿಟ್ಬಿಟ್ಟೆ.
ಹ್ಮ್
ಆಮೇಲೆ ತಿರ್ಗಾ ಮತ್ತೆ ಒಂದು ಮಾರನೇ ದಿನ ಬೆಳಗ್ಗೆ ಕಾಲ್ ಮಾಡಿಬಿಟ್ಟು, ಈ ಥರ ನಾನು ದಿವಾಕರ್ ಅಂತ, ಈ ಥರ ನಾನು cinema ಮಾಡ್ತಾ ಇದ್ದೀನಿ, ಅದಕ್ಕೊಂದು ಕ್ಯಾರೆಕ್ಟರ್ಗೋಸ್ಕರ ನಿಮ್ಮ ಹತ್ರ ಮಾತಾಡಬೇಕು, ನೀವು ಬರಬೇಕು ಅಲ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸರಿ ಸರ್ ಬರ್ತೀನಿ, ಸಿಗೋಣ ಅಂತ ಹೇಳ್ಬಿಟ್ಟು ಹೇಳಿದೆ. ಅವರ ಆಫೀಸ್ ಲೊಕೇಶನ್ ಎಲ್ಲ ಕಳ್ಸಿದ್ರು, ಹೋಗಿ ಕೂತ್ಕೊಂಡೆ. ಹೋಗೋ ಟೈಮ್ಗೆ ಆಲ್ರೆಡಿ ಅರ್ಚನಾ ಇದ್ರು ಅಲ್ಲಿ.
ಓಕೆ.
ಅವ್ರು ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ರು ಅಂದ್ರೆ, ಈ ಸ್ಕ್ರಿಪ್ಟ್ನ ಮೇಜರ್ ನಮ್ಮ ಪೋರ್ಷನ್ ಏನಿದೆ ಅದನ್ನ ಇಬ್ಬರು ಹುಡುಗ ಹುಡುಗಿ ಇಬ್ರಿಗೂ ಒಟ್ಟಿಗೆ ಕೂಡಿಸ್ಬಿಟ್ಟು ನರೇಟ್ ಮಾಡಬೇಡ ಅಲ್ಲಿ, because ಇವ್ರಿಗೊಂದ್ಸತಿ ನರೇಟ್ ಮಾಡೋದು, ಇವ್ರಿಗೊಂದ್ಸತಿ ನರೇಟ್ ಮಾಡೋದು, ಆ್ಯಂಡ್ ಅವ್ರಿಗೂ ಕೆಲಸ ಜಾಸ್ತಿ, ನಮಗೂ ಅರ್ಥ ಆಗದೆ ಇದ್ರೆ ಅರ್ಥ ಆಗದೆ ಇರೋಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ಪ್ಲಾನ್ ಇತ್ತು.
ಎಸ್. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನರೇಟ್ ಮಾಡಿದ್ರು. ಸೊ ಬೇಸಿಕಲಿ ಅಲ್ಲಿ ಮೀಟ್ ಆಗಿದ್ದು, ಅಲ್ಲಿ ಸ್ಕ್ರಿಪ್ಟ್ ಹೇಳಿದ್ರು. ಅದಾದ್ಮೇಲೆ ಅದು ಫಸ್ಟ್ ಟೈಮ್ ಕೇಳಿದಾಗ ನನಗೆ ಒಂಥರ ಒಂದು ಗೊಂದಲ ಇತ್ತು, ನನಗೊಂದು ಗೊಂದಲ ಇತ್ತು ಅಲ್ಲಿ. ಲೈಕ್ ಅಂದರೆ ಡೈಲಾಗುಗಳು ನೀವೇ ಕೇಳಿದ್ದೀರಾ, ನೀವು ನೋಡಿದ್ದೀರಾ.
ಕರೆಕ್ಟ್. ಎಸ್ ಎಸ್, ನಾನು
ಸೊ ಹೆಂಗಿದು, ಹೆಂಗೆ ತಗೊಳ್ತಾರೆ ಜನ, ಇದು ಯಾವ ಥರ ಅಂತ. ಬಟ್ ಹೌದು, ಏನಂದ್ರೆ ಈಗ ನೋಡಿ, ಕೆಲವೊಂದು ಕೂಲಂಕುಷವಾದ, ಅಂದರೆ ಕೂಲಂಕುಷ ಅನ್ನೋದಕ್ಕಿಂತ ತುಂಬ ಒಂದು ಏನು ಹೇಳ್ತಾರೆ ಸರ್ ಅದನ್ನ, ತುಂಬ ಒಂದು ಸೆನ್ಸಿಟಿವ್ ಒಂದು ಕಾನ್ಸೆಪ್ಟ್.
ಏನ್ ಹೇಳಕ್ ಬರ್ತಿದೆ? ಓಕೆ.
ಓಕೆ, ಒಂದು ವಿಷಯನ ಏನೋ ತುಂಬ ಸೂಕ್ಷ್ಮವಾದ ವಿಷಯನ ನಾನು ಮಾತಾಡೋಕೆ ಹೋಗ್ತಿದ್ದೀನಿ, ಆಯ್ತಾ?
ಹ್ಮ್ ಹ್ಮ್ ತುಂಬಾ ಸೂಕ್ಷ್ಮವಾದಂಥದ್ದು. ಹಾ. ಹ್ಮ್ ಹ್ಮ್
ಅದು ನಾನು ಪ್ರೀತಿಸಿರೋ ಹುಡುಗಿ ಹತ್ರ, ಓಕೆನಾ?
ಹ್ಮ್
ಸೊ ಅದನ್ನ ಯಾವ ಥರ ಪದಗಳು ಬಳಸಿದ್ರೆ, ಆಯ್ತಾ, ಅದು ಗಲೀಜಾಗಿ ಕೇಳಿಸೋದಿಲ್ಲ, ಅದು ವಲ್ಗರ್ ಅನ್ಸಲ್ಲ, ಅದು ಮುಖ್ಯ ಆಗುತ್ತೆ.
ಹ್ಮ್ ಹೌದು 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 ಹೌದು.
ಇಲ್ಲಿ ನಾವು ಮಾತಾಡಿರೋದೇ ಅದೇ ಕಾನ್ಸೆಪ್ಟ್ ಬಗ್ಗೆ, ಬಟ್ ಆದ್ರೆ ಅಲ್ಲಿ ನಾವು ಪದಗಳು ಬಳಕೆ ಇದೆಯಲ್ಲ, ಸ್ಪರ್ಶ ಅಂತ ಹೇಳಿದೀವಿ, ಆಯ್ತಾ?
ನಿಜ ನಿಜ ನಿಜ. ಹೌದು ಹೌದು.
ಆ ಥರದ ಪದ ಬಳಕೆಗಳಲ್ಲಿ ಅದು ಕೇಳಿಗರ್ಗು ಚೆನ್ನಾಗಿ ಕೇಳಿಸುತ್ತೆ.
ನಿಜ. ಹ್ಮ್
ಅಲ್ಲಿ ನಾವು ಅದನ್ನೇ ಬಂದ್ಬಿಟ್ಟು ನಮ್ಮ ಆಡ ಭಾಷೆಯಲ್ಲಿ ಆಡ್ಬಿಟ್ಟಿದ್ವಿ ಅನ್ಕೊಳ್ಳಿ, ಇವತ್ತು ಜನ ಬೇರೆ ಥರ ಹೊಡೆದಿರೋರೇನೋ ಯಾರೋ ಗೊತ್ತು ಅಲ್ಲಿ.
ಹ್ಮ್ ಹ್ಮ್ ಹೌದು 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 ಹೌದು.
ಸೊ I mean ಅದು ತುಂಬಾ ಜನ ಹೇಳಿದ್ರು. ನಿನ್ನೆ ನಮ್ದು ಪ್ರೀಮಿಯರ್ ಶೋ ಮಾಡಿದ್ವಿ ಅಸಿಸ್ಟೆಂಟ್ ಮತ್ತೆ ಅಸೋಸಿಯೇಟ್ ಡೈರೆಕ್ಟರ್ಸ್ಗಳಿಗೆ, ನಮ್ಮ kannada ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಿರುವಂಥ ನಿರ್ದೇಶಕರು ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್
ಕರೆಕ್ಟ್. ಅಸಿಸ್ಟೆಂಟ್ ಡೈರೆಕ್ಟರ್ಸು, ಅಸೋಸಿಯೇಟು ಎಲ್ಲರೂ ಸಿಕ್ಕಿದ್ರು.
ಎಲ್ಲರಿಗೂ ಒಂದು ಇದನ್ನ ಪ್ರೀಮಿಯರ್ ಶೋ ಮಾಡಿದ್ವಿ. ಅವರು ಅದನ್ನ ಹೇಳಿದ್ದು, ನೀವು ಮಾತಾಡ್ತಿರೋದು ತುಂಬಾ ಸೂಕ್ಷ್ಮವಾದ ವಿಷಯ, ಅದು ಒಂದು ಹುಡುಗ ಹುಡುಗಿ ಮಧ್ಯೆ ನಡೆಯುವಂಥ ವಿಷಯನೇ ಮಾತಾಡ್ತಿದ್ದೀರಾ, ಬಟ್ ಅದನ್ನ ಮಾತಾಡಿರೋ ರೀತಿ ತುಂಬಾ ಚೆನ್ನಾಗಿದೆ, ಅಲ್ಲಿ ಎಲ್ಲೂನು ಅದು ವಲ್ಗ್ಯಾರಿಟಿ ಅಂತ ಅನಿಸ್ತಾನೆ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಲ್ಲಿಗೆ ನಾವು ಗೆದ್ವಿ ಅಂತ ಅನಿಸ್ತು.
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಇಷ್ಟಪಡ್ತೀರಾ?
ಪ್ರೇಕ್ಷಕರಿಗೆ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಒಂದೇ ವಿಷಯ, jugalbandi March 1ನೇ ತಾರೀಕು ಇವತ್ತಾಗಲೇ ರಿಲೀಸ್ ಆಗಿ ಮಾರ್ನಿಂಗ್ ಶೋ ಮುಗ್ದಿದೆ. ನೋಡೋರೆಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನೀವು ದಯವಿಟ್ಟು ಥಿಯೇಟ್ರಿಗೆ ಬಂದು, ನಿಮ್ಮ ಬಿಡುವಿನ ಸಮಯದಲ್ಲಿ ಬಂದು ಥಿಯೇಟ್ರಿಗೆ ಬಂದು cinema ನೋಡಿ, cinema ನೋಡಿಬಿಟ್ಟು ನಿಮ್ಮ ಮೆಚ್ಚುಗೆನ ನಮಗೆ ತಿಳಿಸಿ. ಇಷ್ಟ ಆದರೂ ತಿಳಿಸಿ, ಇಷ್ಟ ಆಗಿಲ್ಲ ಅಂದ್ರೆ ದಯವಿಟ್ಟು ತಿಳಿಸಿ. ಇಷ್ಟ ಆಗಿಲ್ಲ ಅಂತ ಆಯ್ತು ಅಂದರೆ ಮುಂದಿನ cinema ಮಾಡೋದಕ್ಕೆ ನಾವು ತಿದ್ಕೊಂಡಿರ್ತೀವಿ. ತುಂಬ thanks.
Thank you. Ashwin ಅವರು ಮುಂದಿನ ದಿನಗಳಲ್ಲಿ ಹೀರೋ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತ ಚಾನ್ಸಸ್ ಏನಾದರೂ ಇದೆಯಾ?
ನೋಡೋಣ ಸರ್, ಇನ್ನೂ ಆ ಥರದ್ದಿಲ್ಲ ನಂದು, ಏನಿಲ್ಲ. ನಾನೊಬ್ಬ ನಟ ಆಗಬೇಕು ಅಂತ ನಂದು ಸೊ ಈಗ ನಟನಾಗಿ ಗುರುತಿಸ್ಕೊಂಡಿದ್ದೀನಿ. ಇನ್ನೂ ಒಂದಷ್ಟು ವೇರಿಯಸ್ ಆದಂಥ ಒಂದಷ್ಟು ಕ್ಯಾರೆಕ್ಟರ್ಗಳು ಬಂದರೆ ನನಗೆ ತುಂಬ ಖುಷಿಯಲ್ಲಿ. ನೋಡೋಣ.
ನನಗೂ ಖುಷಿ ಆಯ್ತು ನಿಮ್ಮ ಆಕ್ಟಿಂಗ್ ನೋಡಿ. ಇದೇ ತರ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ಕೊಂಡು ತೆರೆಯ ಮೇಲೆ ರಾರಾಜಿಸ್ತೀರಿ ಅಂತ ಕೇಳ್ಕೊತೀನಿ.
Thank you,
ಆಲ್ the best ನಿಮ್ಗೆ.
thank you so much. Thank you, thank you.
Thank you.